ಹಾಯ್, ಎಲ್ಲರಿಗೂ ನಮಸ್ಕಾರ. Seema Kannada vlogs YouTube ಚಾನಲ್ಗೆ ಸ್ವಾಗತ.
3, 2, 1.
ಬಾಯಿಯಲ್ಲಿ ಚಿಕ್ಕದಾಗಿರುವ ಹಲ್ಲು ಒಮ್ಮೆ ನೋವು ಬಂದರೆ ಅದು ನಮ್ಮ ಇಡೀ ದೇಹವನ್ನೇ ಅಲ್ಲಾಡಿಸುತ್ತದೆ. ಅಷ್ಟು ಪ್ರಮಾಣದಲ್ಲಿ ನೋವು ಇರುತ್ತದೆ ಮತ್ತು ನಾವು ಅದನ್ನು ಸಹಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ಹಲ್ಲುಗಳ ನೋವಿನಿಂದ ವಿಪರೀತ ತೊಂದರೆ ಆಗುತ್ತದೆ. ಕೆಲವರಿಗೆ ಕಣ್ಣಿನ ದೃಷ್ಟಿ ತೊಂದರೆ ಆಗಬಹುದು, ಇನ್ನು ಕೆಲವರಿಗೆ ತಲೆನೋವು ಕೂಡ ಬರಬಹುದು. ಮುಖದ ಭಾಗದಲ್ಲಿ ನರಗಳ ಸೆಳೆತ ಉಂಟಾಗುವುದು ಖಚಿತ. ಹಲ್ಲು ನೋವಿನಿಂದ ಹೇಗಾದರೂ ಮಾಡಿ ಪಾರಾಗಬೇಕು ಎನ್ನುವವರಿಗೆ ಇಲ್ಲಿ ಒಂದು ನ್ಯಾಚುರಲ್ ಪರಿಹಾರವಿದೆ. ಅಂದರೆ ಯಾವುದೇ ಅಡ್ಡ ಪರಿಣಾಮ ಇಲ್ಲದೆ ಪರಿಹಾರ. ಅದೇನು ಗೊತ್ತೇ? ಸೀಬೆ ಮರದ ಎಲೆಗಳು. ಹೌದು, ಶಕ್ತಿಯುತವಾದ ನೈಸರ್ಗಿಕ ಪರಿಹಾರದಿಂದ ಹಲ್ಲು ನೋವನ್ನು ಗುಣಪಡಿಸಿಕೊಳ್ಳಬೇಕು ಎಂದರೆ ಅದು ಸೀಬೆ ಎಲೆಗಳಿಂದ ಮಾತ್ರ ಸಾಧ್ಯ ಎಂದು ತಜ್ಞರ ಲೆಕ್ಕಾಚಾರ. ಹೌದು, ಸೀಬೆ ಎಲೆಗಳು ಬಾಯಿಯ ದುರ್ನಾತವನ್ನು ಹೋಗಲಾಡಿಸುವುದು ಮಾತ್ರವಲ್ಲದೆ ಬ್ಯಾಕ್ಟೀರಿಯಾ ಸೋಂಕನ್ನು ಸಹ ಕಡಿಮೆ ಮಾಡುತ್ತದೆ. ಮುಖ್ಯವಾಗಿ ಬಾಯಿಯ ಆರೋಗ್ಯವನ್ನು ಮೊದಲಿನಂತೆ ಮಾಡುವ ಗುಣಗಳನ್ನು ಸೀಬೆ ಮರದ ಎಲೆಗಳು ಹೊಂದಿವೆ. ಇವುಗಳು ತಮ್ಮಲ್ಲಿ ಆ್ಯಂಟಿಬ್ಯಾಕ್ಟೀರಿಯಲ್ ಗುಣಲಕ್ಷಣಗಳನ್ನು ಮತ್ತು ಆ್ಯಂಟಿ ಇನ್ಫ್ಲಮೇಟರಿ ಲಕ್ಷಣಗಳನ್ನು ಹೊಂದಿದ್ದು ಹಲ್ಲು ನೋವಿಗೆ ಉತ್ತಮ ಪರಿಹಾರ ಎಂದು ಸಾಬೀತಾಗಿದೆ. ನೈಸರ್ಗಿಕವಾಗಿ ಸಿಗುವ ಸೀಬೆ ಮರದ ಎಲೆಗಳು, ಅದರಲ್ಲೂ ಈ ಮರದ ಚಿಗುರು ಎಲೆಗಳು ಹಲ್ಲು ನೋವಿಗೆ ಬಹಳ ಒಳ್ಳೆಯ ಮನೆಮದ್ದು ಎಂದು ಹೇಳಲಾಗುತ್ತದೆ. ಪ್ರಮುಖವಾಗಿ ಈ ಮರದ ಎಲೆಗಳಲ್ಲಿ ನೋವು ನಿವಾರಕ ಗುಣಲಕ್ಷಣಗಳು ಹೇರಳವಾಗಿ ಕಂಡುಬರುತ್ತದೆ. ಇದರ ಜೊತೆಗೆ ಆ್ಯಂಟಿಮೈಕ್ರೋಬಿಯಲ್ ಎನ್ನುವ ಆರೋಗ್ಯಕಾರಿ ಅಂಶಗಳು ಕೂಡ ಇದರಲ್ಲಿ ಕಂಡುಬರುವುದರಿಂದ ಹಲ್ಲು ನೋವನ್ನು ದೂರ ಮಾಡುವಲ್ಲಿ ಸಹಾಯ ಮಾಡುತ್ತದೆ. ಇವುಗಳ ಆ್ಯಂಟಿ ಇನ್ಫ್ಲಮೇಟರಿ ಗುಣಲಕ್ಷಣಗಳಿಂದ ಸುಲಭವಾಗಿ ಹಲ್ಲು ನೋವು ಮತ್ತು ಬಾಯಿಯಲ್ಲಿ ಹುಣ್ಣುಗಳನ್ನು ಹೋಗಲಾಡಿಸುವಲ್ಲಿ ಇವು ಕೆಲಸ ಮಾಡುತ್ತವೆ. ನಿಮ್ಮ ಹಲ್ಲು ನೋವಿನ ಪರಿಹಾರಕ್ಕೆ ನೀವು ಸೀಬೆ ಮರದ ಎಲೆಗಳನ್ನು ಹೇಗೆ ಬಳಸುವುದು ಎಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಗಿಡದಿಂದ ನೇರವಾಗಿ ತಾಜಾ ಸೀಬೆ ಎಲೆಗಳನ್ನು ಕಿತ್ತು ತಿನ್ನಬಹುದು ಅಥವಾ ಎಲೆಗಳಿಂದ ರಸ ತಯಾರಿಸಿ ಅದನ್ನು ತೊಂದರೆ ಇರುವ ಹಲ್ಲುಗಳ ಭಾಗಕ್ಕೆ ಅನ್ವಯಿಸುವುದು. ಇನ್ನೊಂದು ಪ್ರಕಾರದಲ್ಲಿ ಕುದಿಯುವ ನೀರಿನಲ್ಲಿ 4ರಿಂದ 5 ಸೀಬೆ ಎಲೆಗಳನ್ನು ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಅದರಿಂದ ಬಾಯಿ ಮುಕ್ಕಳಿಸುವ ಅಭ್ಯಾಸ ಮಾಡಿಕೊಳ್ಳಿ. ಇದರಿಂದಲೂ ಸಹ ಹಲ್ಲು ನೋವು ದೂರವಾಗುತ್ತದೆ.
ನಿಮ್ಮ ಹಲ್ಲು ನೋವಿಗೆ ಉತ್ತಮ ಪರಿಹಾರ ಈ ರೀತಿಯ ಒಂದು ಮನೆಮದ್ದಿನಿಂದ ಸಾಧ್ಯವಾಗುತ್ತದೆ. ಒಂದು ವೇಳೆ ಇನ್ನೂ ಸಹ ಹಲ್ಲು ನೋವು ಹಾಗೇ ಇದ್ದರೆ ನಿಮ್ಮ ವೈದ್ಯರ ಬಳಿ ತೋರಿಸಿ ಸೂಕ್ತ ಚಿಕಿತ್ಸೆ ಪಡೆಯಿರಿ. ಇಲ್ಲಿಯವರೆಗೂ ನಾವು ಸೀಬೆ ಎಲೆಗಳಿಂದ ಹೇಗೆ ಹಲ್ಲು ನೋವನ್ನು ತಡೆಗಟ್ಟಬಹುದು ಎಂದು ತಿಳಿದುಕೊಂಡೆವು. ಇನ್ನು ಬೇರೆ ಮನೆಮದ್ದುಗಳನ್ನು ಉಪಯೋಗಿಸಿ ಹೇಗೆ ಹಲ್ಲು ನೋವನ್ನು ತಡೆಯಬಹುದು ಎಂದು ತಿಳಿದುಕೊಳ್ಳೋಣ ಬನ್ನಿ. ಮೊದಲನೆಯದಾಗಿ ಲವಂಗ. ಹೌದು, ಹಲ್ಲಿನ ನೋವು ನಿವಾರಣೆಗೆ ಲವಂಗವು ಅದ್ಭುತ ಮನೆಮದ್ದು ಎನ್ನುವುದರಲ್ಲಿ ಎರಡು ಮಾತಿಲ್ಲ. ನೋವು ಇರುವ ಹಲ್ಲಿನ ಸಂದಿಯಲ್ಲಿ ಲವಂಗವನ್ನು ಇಡುವುದು, ಲವಂಗದ ಎಣ್ಣೆಯನ್ನು ಹಚ್ಚುವುದು ಅಥವಾ ಒಂದೆರಡು ಲವಂಗವನ್ನು ಜಜ್ಜಿ ಅದರ ಪೇಸ್ಟನ್ನು ನೋವಿರುವ ಜಾಗಕ್ಕೆ ಹಚ್ಚುವುದರಿಂದ ನೋವು ಬಹಳ ಬೇಗನೆ ನಿವಾರಣೆಯಾಗುವುದು. ಎರಡನೆಯದಾಗಿ ಬೆಳ್ಳುಳ್ಳಿ. ಹೌದು, ಒಂದೆರಡು ಬೆಳ್ಳುಳ್ಳಿಯ ಎಸಳನ್ನು ಜಜ್ಜಿಕೊಂಡು ನೋವಿರುವ ಹಲ್ಲಿನ ಸಂದಿಯಲ್ಲಿ ಇಡಬೇಕು. ಇಲ್ಲಾಂದರೆ ಬೆಳ್ಳುಳ್ಳಿ ಎಣ್ಣೆಯನ್ನು ಒಂದು ಹತ್ತಿಯಲ್ಲಿ ಮುಳುಗಿಸಿ ನೋವಿರುವ ಹಲ್ಲಿನ ಮೇಲಿಟ್ಟು 5 ನಿಮಿಷ ಕಚ್ಚಿ ಇಟ್ಟುಕೊಂಡರೆ ನೋವು ಬಹಳ ಬೇಗನೆ ನಿವಾರಣೆಯಾಗುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತದೆ ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಅನ್ನಿಸ್ತು ಎಂದು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದನ್ನು ಮರಿಬೇಡಿ. ಆದಷ್ಟು ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಹೀಗೆ ನನಗೆ ಪ್ರೋತ್ಸಾಹ ಕೊಡ್ತಾಯಿರಿ. ಧನ್ಯವಾದಗಳು.